ಬಿಸಿಲಿನ ಬೇಗೆಗೆ ಕಂಗೆಟ್ಟಿದ್ದ ಬೆಂಗಳೂರಿನ ಮೇಲೆ ವರುಣ ದೇವ ಕೊಂಚ ಕೃಪೆ ತೋರಿಸಿದ್ದಾನೆ. ನಗರದ ಹಲವು ಕಡೆಗಳಲ್ಲಿ ನಿನ್ನೆ ಗುಡುಗು ಗಾಳಿ ಸಹಿತ ಮಳೆಯಾಗಿದೆ. ಕೋರಮಂಗಲ, ವೈಟ್ಫೀಲ್ಡ್, ವಿಜಯನಗರ, ಯಶವಂತಪುರ, ಜಯನಗರದ ಅನೇಕ ಭಾಗಗಳಲ್ಲಿ ಮಳೆಯಾಗಿದ್ದು, ಸಂಜೆ ಸುರಿದ ಮಳೆಗೆ ಕಚೇರಿಯಿಂದ ವಾಪಸ್ಸಾಗ್ತಿದ್ದ ಜನರಿಗೆ ಸ್ವಲ್ಪ ಸಮಸ್ಯೆ ಆಗಿದೆ. ಕಳೆದ 2-3 ದಿನಗಳಿಂದ ಬೆಂಗಳೂರು ಸುಮಾರು 38ರಿಂದ 40 ಡಿಗ್ರಿಯಷ್ಟು ತಾಪಮಾನದಿಂದ ಕಂಗೆಟ್ಟು ಹೋಗಿತ್ತು. ದಿಢೀರ್ ಸುರಿದ ಮಳೆ ಸ್ವಲ್ಪ ತಂಪೆರೆದಿದ್ದು, ಊಹಿಸದೇ ಬಂದ ಮಳೆಯಿಂದ ಜನ ಸ್ವಲ್ಪ ಪರದಾಡಿದ್ರು ಕೂಡ ಕೆಲವರಿಗೆ ಈ ಮಳೆ ಖುಷಿಯನ್ನ ತರಿಸಿದೆ. ಬೆಂಗಳೂರಿನಲ್ಲಂತೂ ಕಳೆದ 4 ತಿಂಗಳಿಂದ ಕುಡಿಯೋ ನೀರಿಗೆ ಕಷ್ಟ ಆಗಿದೆ. ಯಾಕಂದ್ರೆ ಬೆಂಗಳೂರಿಗೆ ನೀರು ಪೂರೈಸೋ ಜಲಾಶಯಗಳು ಒಣಗಿ ಹೋಗ್ತಾ ಇವೆ. ಅಂತರ್ಜಲದ ಪ್ರಮಾಣ ಕೂಡ ಕುಸಿದು ಹೋಗಿದೆ. ಹೀಗಾಗಿ ಬೇಸಿಗೆ ಆರಂಭವಾಗ್ತಾ ಇದ್ದ ಹಾಗೆ ಕುಡಿಯೋ ನೀರಿನ ಸಮಸ್ಯೆ ಕೂಡ ಉಂಟಾಯಿತು. ಇದರ ಜೊತೆಗೆ ಈ ಸಲದ ಬಿರು ಬಿಸಿಲಿನಿಂದ ಬೆಂಗಳೂರಿನ ಮಂದಿ ಮಾತ್ರ ಅಲ್ಲ, ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಅತಿಯಾದ ಬಿಸಿಲಿನಿಂದ ಜನ ಕಂಗೆಟ್ಟಿದ್ರು. ಆದ್ರೆ ನಿನ್ನೆ ಸಂಜೆ ಬೆಂಗಳೂರಿನಲ್ಲಿ ಮಳೆ ಬಂದಿರೋದು ಸ್ವಲ್ಪ ಕೂಲ್ ಕೂಲ್ ವಾತಾವರಣ ಇದ್ದಿದ್ದು ಅನೇಕರಿಗೆ ಖುಷಿ ಕೊಟ್ಟಿದೆ.